ಹಾಯ್ ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ನಮಸ್ಕಾರ. ನಮ್ಮ Sai sanviya bakthi loka ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಜೈ ಸಾಯಿರಾಮ್. ಇವತ್ತಿನ ಸಾಯಿಬಾಬಾ ಸಂತಾನ ಫಲ ಸಂದೇಶ. ಮನುಷ್ಯ ಜೀವನದಲ್ಲಿ ಸಂತಾನ ಪ್ರಾಪ್ತಿ ಒಂದು ದೈವಿ ಆಶೀರ್ವಾದ. ಹಲವರು ಸಂತಾನಕ್ಕೆ ತವಕಿಸುತ್ತಾರೆ, ಆದರೆ ಕೆಲವು ಸಂದರ್ಭದಲ್ಲಿ ಅದು ತಡವಾಗಬಹುದು. ಇಂತಹ ಕ್ಷಣಗಳಲ್ಲಿ ಆತಂಕ, ಚಿಂತೆ, ನಿರಾಶೆ ಎಲ್ಲವೂ ನಮ್ಮ ಮನಸ್ಸನ್ನು ಕಾಡುತ್ತವೆ. ಆದರೆ ಸಾಯಿಬಾಬಾ ನಮ್ಮೆಲ್ಲರ ಕೈ ಹಿಡಿದ ದೈವ. ಅವರು ಸದಾ ತಮ್ಮ ಭಕ್ತರ ಹಿತದ ಬಗ್ಗೆ ಯೋಚಿಸುತ್ತಾರೆ. ಸಂತಾನಕ್ಕಾಗಿ ತವಕಿಸುವವರ ಹೃದಯದ ಅಳಲನ್ನು ಅವರು ಚೆನ್ನಾಗಿ ಅರಿಯುತ್ತಾರೆ. ಸಾಯಿಬಾಬಾ ಹೇಳಿದ್ದು ಒಂದೇ, ನಂಬಿಕೆ ಇಡಿ, ಸಹನೆ ಇಡಿ. ಈ ಎರಡು ಮಂತ್ರಗಳನ್ನು ನಮ್ಮ ಜೀವನದ ಅಸ್ತಿಪಾಯ. ಸಂತಾನ ಪ್ರಾಪ್ತಿ ದೈವಾಧೀನವಾದದ್ದು. ಅದು ಕೇವಲ ವೈದ್ಯಕೀಯ ಚಿಕಿತ್ಸೆ ಅಥವಾ ಪ್ರಯತ್ನಗಳಿಂದ ಮಾತ್ರ ಸಾಧ್ಯವಲ್ಲ, ದೈವದ ಅನುಗ್ರಹವೂ ಜೊತೆಯಾಗಬೇಕು. ಸಾಯಿಬಾಬಾನ ಶರಣಾಗತಿ ಹೊಂದಿದವರು ತಮ್ಮ ಜೀವನದಲ್ಲಿ ಅದ್ಭುತ ಅನುಭವಗಳನ್ನು ಕಂಡಿದ್ದಾರೆ. ಸಾಯಿಬಾಬಾ ಶಿರಡಿಯಲ್ಲಿ ಇದ್ದಾಗ ಹಲವಾರು ದಂಪತಿಗಳು ತಮ್ಮ ಅಳಲನ್ನು ಅವರ ಮುಂದೆ ವ್ಯಕ್ತಪಡಿಸಿದರು. ಕೆಲವರಿಗೆ ವರ್ಷಗಳಿಂದ ಮಕ್ಕಳಿಲ್ಲದೆ ನೋವಿತ್ತು. ಬಾಬಾ ಕೇವಲ ಒಂದು ಮಾತು ಹೇಳಿದರು, ದೇವರ ಕೃಪೆಯಿಂದ ಮಕ್ಕಳಾಗುತ್ತವೆ. ಆ ಮಾತು ಕೇಳಿದ ಕೆಲ ದಿನಗಳಲ್ಲೇ ಅಥವಾ ತಿಂಗಳಲ್ಲಿ ಆ ದಂಪತಿಗೆ ಸಂತಾನ ಪ್ರಾಪ್ತಿಯಾಯಿತು. ಇಂತಹ ದೈವಿ ಘಟನೆಗಳು ಇಂದಿಗೂ ಭಕ್ತರ ಮನಸ್ಸಿನಲ್ಲಿ ಜೀವಂತವಾಗಿವೆ. ದೇವರ ಮೇಲೆ ನಂಬಿಕೆ ಇರಲಿ, ದೈವದ ನಿರ್ಣಯದಲ್ಲಿ ತಾಳ್ಮೆ ಇರಲಿ. ಪ್ರಾರ್ಥನೆ, ಸೇವೆ, ದಾನ, ಸತ್ಪ್ರವೃತ್ತಿಗಳಲ್ಲಿ ಮೂಲಕ ಮನಸ್ಸು ಶುದ್ಧವಾಗಿರಲಿ. ಇಂದಿನ ಕಾಲದಲ್ಲಿ ಸಂತಾನಕ್ಕಾಗಿ ಕಾತರಿಸುವವರು ಹೆಚ್ಚು. ಆದರೆ ಅಲ್ಲಿ ನಿರಾಶೆಯಾಗದೆ ಬಾಬನ ಪಾದದಲ್ಲಿ ಪ್ರಾರ್ಥನೆ ಮಾಡುವುದೇ ಮುಖ್ಯ.
ಸಾಯಿ ಸಚ್ಚರಿತ್ರೆ ಓದುವುದು, ಸಾಯಿ ಆರತಿಯನ್ನು ಪ್ರತಿದಿನ ಮಾಡುವುದು, ಗುರುವಾರ ಉಪವಾಸ ವ್ರತ ಮಾಡುವುದು, ಇವುಗಳನ್ನು ನಂಬಿಕೆಯಿಂದ ಮಾಡಿದಾಗ ಬಾಬಾ ನಮ್ಮ ಜೀವನದಲ್ಲಿ ಆಶ್ಚರ್ಯಕರ ಬದಲಾವಣೆಗಳನ್ನು ತರುತ್ತಾರೆ. ಸಂತಾನ ಪ್ರಾಪ್ತಿಗಾಗಿ ಕಾದಿರುವ ದಂಪತಿಗಳಿಗೆ ಬಾಬಾನ ಸಂದೇಶ ಏನೆಂದರೆ, ಭಯ ಬೇಡ, ದೇವರು ನಮ್ಮ ಅಳಲು ಕೇಳುತ್ತಾರೆ. ಅವಸರ ಬೇಡ, ಎಲ್ಲವೂ ತಮ್ಮ ಸಮಯದಲ್ಲಿ ಸಿಗುತ್ತವೆ. ಸತ್ಪ್ರವೃತ್ತಿಗಳಲ್ಲಿ ತೊಡಗಿಸಿಕೊಳ್ಳಿ, ಅನಾಥರಿಗೆ ಸಹಾಯ ಮಾಡಿ, ಹಸಿದವರಿಗೆ ಅನ್ನ ನೀಡಿರಿ, ಬಡ ಮಕ್ಕಳನ್ನು ನೋಡಿಕೊಳ್ಳಿ. ಇವುಗಳ ಮೂಲಕ ದೈವಕೃಪೆ ಹೆಚ್ಚುತ್ತದೆ. ಶ್ರದ್ಧಾ ಮತ್ತು ಸಬೂರಿ, ನಂಬಿಕೆ ಮತ್ತು ಸಹನೆ ಬಾಬಾ ನೀಡಿದ ಶಾಶ್ವತ ಮಂತ್ರ. ಸಂತಾನ ಪ್ರಾಪ್ತಿ ಆಗುವಾಗ ಅದು ಕೇವಲ ದೇಹದಷ್ಟೇ ಅಲ್ಲ, ಮನಸ್ಸಿಗೂ ಆನಂದ ನೀಡುತ್ತದೆ. ಆ ಶಿಶುವು ಬರುವುದೇ ದೈವದ ಆಶೀರ್ವಾದ. ಬಾಬಾನ ಕೃಪೆಯಿಂದ ಬಂದ ಮಗುವು ಮನೆಯೊಳಗೆ ಬೆಳಕು ತುಂಬುತ್ತದೆ, ನೆಮ್ಮದಿ ತರುತ್ತದೆ. ಅದಕ್ಕಾಗಿ ತಾಯಿಯರಿಗೂ ತಂದೆಯರಿಗೂ ನನ್ನ ಮನವಿ, ಸಾಯಿಬಾಬಾನನ್ನು ನಂಬಿ, ಪ್ರಾರ್ಥನೆ ಮಾಡಿ, ನಿಮ್ಮ ಅಳಲುಗಳನ್ನು ಅವರ ಪಾದದಲ್ಲಿ ಇಡಿ. ಪ್ರತಿದಿನ ಹೃದಯದಿಂದ ಬಾಬಾನನ್ನು ನೆನೆದು ಅವರ ದೀಪ ಹಚ್ಚಿ, ಸಚ್ಚರಿತ್ರೆ ಓದಿ. ಅವರು ನಿಮ್ಮ ಮನಸ್ಸಿಗೆ ನೆಮ್ಮದಿ ನೀಡಿ ನಿಮ್ಮ ಮನೆಗೆ ಸಂತಾನ ಎಂಬ ಅಮೂಲ್ಯವಾದ ವರವನ್ನು ತರುತ್ತಾರೆ. ಬಾಬಾನ ಸಂದೇಶವನ್ನು ಸದಾ ನೆನಪಿಡಿ. ನಂಬಿಕೆಯಿಂದ ಹೃದಯದಿಂದ ಪ್ರಾರ್ಥಿಸು, ನಾನು ಖಂಡಿತವಾಗಿ ಪ್ರತಿಕ್ರಿಯಿಸುತ್ತೇನೆ. ಸಾಯಿಬಾಬಾ ಸದಾ ನಿಮ್ಮ ಜೀವನದಲ್ಲಿ ಸಂತಾನ ಫಲ ನೀಡಲಿ, ಸುಖ ಶಾಂತಿ ತುಂಬಲಿ. ಈ ಸಂದೇಶ ನಿಮ್ಮ ಹೃದಯಕ್ಕೆ ಸ್ಪರ್ಶಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಮನೆಯಲ್ಲೂ ಮನಸ್ಸಲ್ಲೂ ಸಾಯಿಯ ದಿವ್ಯಕೃಪೆ ಸದಾ ಇರಲಿ. ಓಂ ಸಾಯಿರಾಮ್.